ಯಾರು ಹೊಲದಲ್ಲಿರ್ತಾರೋ ಅವರಿಗೆ ಅನಾರೋಗ್ಯ ಹತ್ತಿರ ಬರೋಕ್ಕೆ ಹೆದರ್ಕೊಳ್ಳುತ್ತೆ. ಸವಿ ಸವಿ ನೆನಪು ಸಾವಿರ ನೆನಪು ಅಲ್ವಾ? ಇವ್ರ ಬಗ್ಗೆ ಇನ್ನೂ ಎಲ್ಲರ ಎದೆಯಾಳದಲ್ಲಿ ಬಚ್ಚಿಟ್ಕೊಂಡಿದ್ದಾರೆ. ಇವ್ರ ಬಗ್ಗೆ ಹೇಳಬೇಕಾದಂಥ ಮಾತುಗಳನ್ನು ಸಾಮಾನ್ಯವಾಗಿ ಹೇಳೋದುಂಟು, ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿ ಅಂತ. ನನ್ನ ಭಾಗ್ಯ ವಿಶೇಷ ನನ್ನ ಬದುಕಿನಲ್ಲಿ ಏನಂದರೆ, ಎಂಬತ್ತೆಂಟು ವರ್ಷ ಬದುಕಿದ್ದೇನೆ. ಯಾತಕ್ಕೆ ಬದುಕಿದ್ದೀನಿ ಅಂದರೆ, ಈ ಶಿಷ್ಯರ ಅಭ್ಯುದಯವನ್ನು, ಶಿಷ್ಯರ ಪ್ರಗತಿಯನ್ನು, ಶಿಷ್ಯರ ಉತ್ಕರ್ಷವನ್ನು ನೋಡೋ ಒಂದು ಸಂತೋಷ ಸಿಕ್ಕಿದೆಯಲ್ಲ, ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನಿದೆ ನೋಡಿ. ಬಹಳ ಹಿಂದೆ ಚಕ್ಕರೆ ಶಿವಶಂಕರ್ ಇಲ್ಲಿ ನಮ್ಮ ಇವರು ಮಾತಾಡ್ತಾ ಹೇಳಿದರು, ಇಲ್ಲಿರೋರು ಬಹಳ, ನಮ್ಮ ಕುಲಪತಿಯಾಗಿದ್ದಂತೆ ಬೋರ್ಲಿಂಗಯ್ಯನವರು ಹೇಳಿದರು, ಇಲ್ಲಿರುವ ವೇದಿಕೆಯಲ್ಲಿ ಶೇಕಡ ತೊಂಬತ್ತು ಜನ ಇದ್ದಾರೆ ಅಂತ. ನನಗೆ ಖುಷಿ ಆಗುತ್ತೆ. ನನಗೆ ನಮ್ಮ ನನ್ನ ಮಕ್ಕಳು ಎಲ್ಲೆಲ್ಲೋ ವಿದೇಶಕ್ಕೆ ಕಳಿಸೋರು ಯಾರು ಇಲ್ಲ, ಎಲ್ಲ ನಾವೆಲ್ಲ ಕನ್ನಡದಲ್ಲೇ ಓದಂಥವ್ರು ನನ್ನ ಮಕ್ಕಳು. ಆದರೆ ಈಗ ನಮ್ಮ ಮೊಮ್ಮಕ್ಕಳು ಕನ್ನಡದಲ್ಲಿ ಓದ್ತಾ ಇಲ್ಲ, ಅದೆಲ್ಲ ವ್ಯಥೆ ಇದೆ, ಅದನ್ನು ಈಗ ಹೇಳೋಕ್ಕೋಗಲ್ಲ. ಜನಪದ ಸಾಹಿತ್ಯದಕ್ಕೆ ಸಂಬಂಧಪಟ್ಟಂತಹ ಮಾ ಒಂದು ಮುಖ್ಯವಾದ ಮಾತು ನಿಮ್ಮ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಮೊದಲು ತುಂಬ ದೊಡ್ಡ ಕೆಲಸ ಮಾಡಿ ನೋಡಿ. ಚಕ್ಕೆರೆ ಶಿವಶಂಕರಿಗೆ ಬೊಜ್ಜು ಬಂದಿಲ್ಲ ಒಂಚೂರು, ಎಷ್ಟು ಚೆನ್ನಾಗಿ ಒಳ್ಳೆ ಸ್ಟ್ರೈಟ್ ಲೈನ್, ದೊಡ್ಡ ಗೆರೆ ಎಳೆದಂಗೆ ನೀಟಾಗಿ ನಿಂತಿದ್ದಾರೆ. ಯಾಕೆ? ಕ್ಷೇತ್ರ ಕಾರ್ಯ ಮಾಡಿದ್ದಾರೆ, ಸುತ್ತಿದ್ದಾರೆ, ಸುಮ್ಮನೆ ಕೂತು ಕೂತು ಅಲ್ಲ. ಆದ್ದರಿಂದ ಅದು ಒಂದು ಪಾಠ ಅಂತ ನಾವು ತಿಳ್ಕೊಳ್ಬೋದು. ಅವರಿಂದ ಸಾರ್ಥಕವಾದ ಕೆಲಸ ಮಾಡಿದ್ದಾರೆ. ಅವರಿಗೆ ಅರ್ಪಿಸಿದಂತಹ ಜಾನಪದದ ಸ ಚಂದ್ರಮ ಅದರಲ್ಲಿ ಲೇಖನಗಳಿವೆಯಲ್ಲ, ನಾನು ಕೆಲವು ಕಣ್ಣಾಡಿಸಿ ನೋಡಿದೆ. ಅವರು ಮಾಡಿರ್ತಕ್ಕಂತಹ ಜನಪದ ಸಾಹಿತ್ಯ ಕ್ಷೇತ್ರದಲ್ಲಿ ದೀರ್ಘಕಾಲ ನಿಲ್ಲತಕ್ಕಂತಹ ಆ ಸಾಹಿತ್ಯದ ಕೊಡುಗೆಯ ಆಯಾಮವನ್ನು, ಅನನ್ಯತೆಯನ್ನು, ಮಹತ್ವವನ್ನು ಕುರಿತು ಬಹಳ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ನಾನು ಅವ್ರನ್ನ ಬಹಳ ವರ್ಷದಿಂದ ಬಲ್ಲೆ. ಅವರ ಶ್ರೀಮತಿಯವ್ರನ್ನು ನಾನು, ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ನನ್ನ ಶಿಷ್ಯರು. ನನಗೊಂದು ನೋಡಿ ಕೆಲವು ಜೋಡಿಗಳು, ಈಗ ದಲಿತ ಕವಿ ಸಿದ್ಧಲಿಂಗಯ್ಯ ಅವರ ಹೆಂಡತಿ ರಮ್ಮ, ಅವರನ್ನು ನನ್ನ ಇಬ್ಬರೂ ನನ್ನ ಶಿಷ್ಯರಾಗಿದ್ದವರು, ನನಗೆ ಆನಂದ. ದೊಡ್ಡರಂಗೇಗೌಡ ಅವ್ರ ಹೆಂಡತಿ ಇಬ್ಬರು ನನಗೆ ಶಿಷ್ಯರು. ಸಿ ವೀರಣ್ಣ ಅವರ ಇಬ್ಬರು ಹೆಂಡ್ತಿದ್ದರು, ಅವರು ಸ್ವಲ್ಪ ಭಾಗ್ಯ ಜಾಸ್ತಿ. ಅವರು ಮೂ ಅವರು ನನ್ನ ಶಿಷ್ಯರ. ಹೀಗೆ ನಾನು ಅದಕ್ಕೋಸ್ಕರ ಹೇಳಿದ್ದು, ಈ ಶಿಷ್ಯ ಸಂಪತ್ತಿನ ಅವರ ಅಭ್ಯುದಯವನ್ನು ನೋಡತಕ್ಕಂತಹ ಸಂತೋಷ ನನ್ನ ಬದುಕು ದೊರಕಿದೆ. ಇನ್ನು ಹೆಚ್ಚು ವಿಸ್ತರಿಸದೆ ನನ್ನ ಎರಡು ವಾಕ್ಯದಲ್ಲಿ ಮುಗಿಸ್ಬಿಡ್ತೀನಿ. ಅದೇನೆಂದರೆ, ಇಡೀ ಜನಪದ ಸಾಹಿತ್ಯವನ್ನು ಕುರಿತು ಬಹಳ ದೀರ್ಘವಾಗಿ ಅಧ್ಯಯನ ಮಾಡಿದಂತಹ, ತಲಸ್ಪರ್ಶಿಯಾದ ಅಧ್ಯಯನ ಮಾಡಿದಂಥ ಘನ ವಿದ್ವಾಂಸರಿರೋ ಈ ಸಭೆಯಲ್ಲಿ ಅವರ ಗಮನಕ್ಕೆ ತರಬೇಕಾದಂಥ ಒಂದು ಮಾತು ಅಂತಂದರೆ, ಇದುವರೆಗೆ ಬಂದಿರುವ ಜನಪದ ಸಾಹಿತ್ಯವನ್ನು ಕುರಿತು ಅದರ ಕತೆಗಳಿರ್ಬೋದು, ಹಾಡುಗಳಿರ್ಬೋದು, ಅದನ್ನೆಲ್ಲ ಸಂಕಲನ ಮಾಡಿರೋದ್ರಲ್ಲಿ ಬಹುಮಟ್ಟಿಗೆ ನಾನು ಓದಿದ್ದೀನಿ. ಜಿ ಶಂಪ ನನ್ನ ಪರಮ ಮಿತ್ರರಾಗಿದ್ದವರು. ನಾನು ಪರಿಷತ್ನ ಅಧ್ಯಕ್ಷನಾಗಿದ್ದಾಗ ಸುಮಾರು ನೂರಿಪ್ಪತ್ತು ಪುಸ್ತಕಗಳನ್ನು ಜನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟಾಗೆ ಪ್ರಕಟಿಸುವ ಒಂದು ಸಂತೋಷ ಕೂಡ ನನಗೆ ದೊರಕಿತ್ತು. ಅದೇನೆಂದರೆ, ಅಪರೂಪವಾದ ಮಾತು ನೀವೆಲ್ಲ ಇನ್ನು ಮುಂದೆ ಗಮನಿಸಬೇಕಾದ್ದು, ಮೊಟ್ಟ ಮೊದಲನೇ ಬಾರಿಗೆ ಜನಪದ ಸಾಹಿತ್ಯವನ್ನು ಕುರಿತು ಕ್ರಿಸ್ತ ಶಕ ಐದನೇ ಶತಮಾನದಲ್ಲಿ ಪ್ರಾಕೃತ ಸಾಹಿತ್ಯದಲ್ಲಿದೆ. ಸಂಘದಾಸ ಗಣಿವಾಚಕ ಎಂತಕ್ಕಂತಹ ಐದನೇ ಶತಮಾನದ ದೊಡ್ಡ ಲೇಖಕ ವಸುದೇವ ಹಿಂಡಿ ಅಂತ ಒಂದು ಅವನ ಕಾವ್ಯ. ಹಿಂಡಿ ಅಂದರೆ ಪ್ರವಾಸ ಅಂತ, ಹಿಂಡಿ ಹಿಂಡಿ ಅಲ್ಲ, ಹಿಂಡಿ ಅಂದರೆ ಅದು ಪ್ರಾಕೃತದಲ್ಲಿ ಪ್ರವಾಸ ಅಂತ. ವಸುದೇವನ ಪ್ರವಾಸ ಕಥನ, ನಾನು ಅದರ ವಿವರಕ್ಕೆ ಹೋಗಲ್ಲ. ಅದರಲ್ಲಿ ಹೇಳ್ತಾನೆ, ಇಡೀ ಕಥಾ ಸಾಹಿತ್ಯವನ್ನು ಇಡೀ ಕಥಾ ಸಾಹಿತ್ಯವನ್ನು ವರ್ಗೀಕರಿಸಿ ಕ್ಲಾಸಿಫೈ ಮಾಡಿದ್ದಾನೆ. ಅದರಲ್ಲಿ ಯಾವ್ಯಾವುದು ಅಂತಂದರೆ, ಚೋರಕಃ ಕಳ್ಳರಿಗೆ ಸಂಬಂಧಪಟ್ಟಂಥ ಕಥೆಗಳು, ಅತ್ತಕಃ ಅತ್ತ ಅಂದರೆ ಅದು ಅರ್ಥ, ಎಕನಾಮಿಕ್ಸ್, ಅದಕ್ಕೆ ಹಣಕಾಸಿಗೆ ಸಂಬಂಧಪಟ್ಟಂತಹ, ಇತ್ತಿಕಃ ಇತ್ತಿ ಅಂದರೆ ಸ್ತ್ರೀ, ಹೆಂಗಸು, ಸಂಸ್ಕೃತದ ಸ್ತ್ರೀ ಪ್ರಾಕೃತಕ್ಕೆ ಹೋಗಿ ಇತ್ತಿ ಅಂತಾಗತ್ತೆ, ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ಕಥೆಗಳು. ಚೋರಕಃ ಕಳ್ಳರಿಗೆ ಸಂಬಂಧಪಟ್ಟ, ಒಬ್ಬ ಕಳ್ಳ, ಅದರಲ್ಲಿ ಕಳ್ಳರ ಒಡತಿ ಒಬ್ಬಳು ಬರ್ತಾಳೆ, ಅವಳ ಕೈ ಕೆಳಗೆ ಮುನ್ನೂರು ಜನ ಕಳ್ಳರು ಇರ್ತಾರೆ, ಅದಕ್ಕೆ ಚೀಫ್ ಅವಳು. ಹೀಗೆ ಅದಕ್ಕೆ ನಾ ಮುಖ್ಯವಾಗಿ ಅದಕ್ಕೆ ಮುಡಿಯ ಮಾಣಿಕ್ಯದ ರೀತಿಯಲ್ಲಿ ಹೇಳ್ತಾನೆ. ಇನ್ನೊಂದು ಕಹ ಜನಮಯ ಕಹ, ಜನಪದ ಕಥಾ. ಕ್ರಿಸ್ತ ಶಕ ಐದನೇ ಶತಮಾನದಲ್ಲಿ ಜನಪದ ಸಾಹಿತ್ಯವನ್ನು ಕುರಿತು ಮೊಟ್ಟ ಮೊದಲು ಮಾತನಾಡಿದ್ದು ಸಂಗದಾಸ ಗಣವಾಚಕ. ಇನ್ನು ಉಳಿದವರು ಇದು ಇದನ್ನು ನಾನು ಪ್ರಾಕೃತ ಕಥಾ ಸಾಹಿತ್ಯದ ಪುಸ್ತಕದಲ್ಲಿ ವಿಸ್ತಾರವಾಗಿ ನಾನು ಪ್ರಸ್ತಾಪಿಸಿದ್ದೇನೆ. ಅಂದರೆ ಇದರ ಬೇರುಗಳು ಎಷ್ಟು ಆಳದಲ್ಲಿ ಅದರ ವರ್ಗೀಕರಣ ಮಾಡಿ ಅವತ್ತಿಗೆ ಅದನ್ನು ಗುರುತಿಸಿದ್ರು ಅಂತಕ್ಕಂಥದ್ದು. ಅಂತಹ ಮಹತ್ವದ ಆ ಸಾಹಿತ್ಯ ಪ್ರಕಾರಕ್ಕೆ ಒಂದು ದೊಡ್ಡ ಸ್ಥಾನ ಕೊಟ್ಟಿದ್ದು ಇಡೀ ಭಾರತದಲ್ಲಿ, ಜಗತ್ತಿನಲ್ಲಿ ನಮ್ಮ ಕರ್ನಾಟಕ. ಅದಕ್ಕಾಗಿ ಒಂದು ವಿಶ್ವವಿದ್ಯಾನಿಲಯ ಮಾಡಿದೆ. ಇವರೆಲ್ಲ ಶ್ರಮಪಟ್ಟಿದ್ದರಿಂದ ಅದು ಸಾಧ್ಯವಾಯಿತು. ಇಂತಹ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕೆಲಸ ಅದು ನಿಲ್ಲತಕ್ಕಂಥದ್ದಲ್ಲ. ಅದಕ್ಕೆ ಆರಂಭ ಉಂಟೆ ಹೊರತು, ಕಾಮಗಳು ಉಂಟೆ ಹೊರತು ಫುಲ್ ಸ್ಟಾಪ್, ವಿರಾಮ ಅದಕ್ಕಿಲ್ಲ. ಈ ಕೆಲಸವನ್ನು ದೊಡ್ಡದಾಗಿ ಮಾಡಿದಂತಹ ಚಿರಂಜೀವಿ ಚಕ್ಕೆರೆ ಶಿವಶಂಕರ್ ತನ್ನ ಬದುಕಿನ ಬಹುಭಾಗವನ್ನು ಸಾರ್ಥಕವಾದ ರೀತಿಯಲ್ಲಿ ಆತ ವಿನಿಯೋಗಿಸಿ ಅಮೂಲ್ಯವಾದಂಥ ಕೃತಿಗಳನ್ನು ರಚಿಸಿ ಈ ಕ್ಷೇತ್ರದ ಒಂದು ಆಯಾಮವನ್ನು ವಿಸ್ತರಿಸಿದ್ದಾರೆ. ತಮ್ಮ ಮುಂದಿನ ಬದುಕು ಅದೇ ರೀತಿಯಲ್ಲಿ ಮುಂದುವರೆದು ಆರೋಗ್ಯ ಭಾಗ್ಯದಿಂದ, ಆರೋಗ್ಯ ಬಹಳ ಮುಖ್ಯ, ಅದರ ಜೊತೆಗೆ ನಿಮ್ಮ ಸಂತೋಷ ಮತ್ತು ಹೊಲದಲ್ಲಿದ್ದೀರಿ ಅಂತ ಹೇಳಿದ್ದೀರಿ. ಯಾರು ಹೊಲದಲ್ಲಿರ್ತಾರೋ ಅವರಿಗೆ ಅನಾರೋಗ್ಯ ಹತ್ತಿರ ಬರೋಕ್ಕೆ ಹೆದರ್ಕೊಳ್ಳುತ್ತೆ. ಹಾಗೆ ಆರೋಗ್ಯದಿಂದ ಬಾಳಿ ಉಳಿದವರಿಗೆ ಮಾದರಿಯಾಗಿರಿ. ಇಂಥದ್ದೊಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಎಲ್ಲರೂ ನಿಮ್ಮ ಬಗ್ಗೆ ಹೇಳ್ತಕ್ಕಂಥ ಒಳ್ಳೆಯ ಮಾತುಗಳನ್ನು ಕೇಳುವ ಸಂತೋಷ ನನಗೆ. ಯಾರ್ಯಾರು ಸಂಸ್ಥೆ, ಇದಕ್ಕೆ ಐದಾರು ಜನ ಸಂಸ್ಥೆಗಳು ಇದ್ದಾರೆ, ಅವರೆಲ್ಲ ಸೇರಿ ಅವರೆಲ್ಲರಿಗೂ ನಾನು ವಂದಿಸ್ತೇನೆ. ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ರಿಗೂ ಹೇಳಬೇಕಾದ ಎದೆಯಲ್ಲಿ ಮಾತುಗಳಿರ್ತದೆ. ಆದ್ದರಿಂದ ಇಂಥ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನಾನು ತುಂಬ ಸಂತೋಷಪಟ್ಟಿದ್ದೇನೆ. ನನ್ನ ಶಿಷ್ಯರ ಅಭ್ಯುದಯವನ್ನು ಇನ್ನೂ ಕೇಳೋ ಅವಕಾಶ ಬಹುಶಃ ಇನ್ನೊಂದು ಹದಿನೆಂಟು ಹನ್ನೆರಡು ವರ್ಷ ಅಲ್ವಾ ಇರಿದ್ರೆ ಶತಮಾನ ಆಗುತ್ತೆ. ಅಂಥ ಅವಕಾಶ ದೊರಕಲಿ ಅಂತ ಹೇಳ್ತೀನಿ. ನಮಸ್ಕಾರ.